Hi friends, welcome back to our channel. ನೀವು ತುಂಬ ದಿವಸದಿಂದ ಕೇಳ್ತಿದ್ರಲ್ಲ ಫ್ರೆಂಡ್ಸ್, ನನ್ನ ಅಮ್ಮ ಅಪ್ಪನನ್ನು ಇಂಟ್ರಡ್ಯೂಸ್ ಮಾಡಿಸು ಅಂತ. ನಾನು ಈಗ ಇಲ್ಲಿದೆ ನೋಡಿ ನನ್ನ ಅಮ್ಮನೊಂದು ಚಿಕ್ಕ ವಿಡಿಯೋ.
ನಮಸ್ಕಾರ.
ನಮಸ್ತೆ.
ನೀವು ಕನ್ನಡಿಗರಾ?
ಹೌದು.
ಹಾ, ಅದೇ.
ನಾವು ಉಡುಪಿ.
ಇವರು?
ನಾನು ಬ್ರಹ್ಮಾವರ ಮಾಬುಕಳ.
ನಿಮ್ಮ ಹೆಸರೇನು?
ನನ್ನ ಹೆಸರು ರೋಹಿಣಿ ಅಂತ.
ನನ್ನ ಹೆಸರು ಮೇಬುಲ್ ಅಂತ.
ವಾವ್, ನಿಮ್ಮನ್ನು ನೋಡಿ ತುಂಬ ಸಂತೋಷವಾಯಿತು ನನಗೆ.
Thank you.
ಅಂದರೆ ಕನ್ನಡಿಗರ ಅಪರೂಪ ಅಲ್ಲ ಈ ದೇಶದಲ್ಲಿ.
ಹೌದು.
ಹಾಗೆ.
ಕನ್ನಡ ಮಾತಾಡೋರು ನೀವು ಸಿಕ್ಕಿದ್ದು ತುಂಬಾ ಸಂತೋಷ.
<laughs> ಓಕೆ, welcome, ಸ್ವಾಗತ ನಿಮಗೆ.
Thank you.
ಮತ್ತೆ ಮ್ಯಾಕ್ಡೊನಲ್ಡಲ್ಲಿ ಏನು ಇವತ್ತು ಸ್ಪೆಷಲ್?
ಮೆಕ್ಡೊನಲ್ಡ್ ಇಸ್ರೇಲ್ನಲ್ಲಿ ತುಂಬ ಫೇಮಸ್. ನಾವು ಆಫ್ಟರ್ ವಾರ್, ಯಾವಾಗ ಇಲ್ಲಿ ವಾರ್ ಸ್ಟಾರ್ಟ್ ಆಯ್ತಾ, ನಾವು ಒಂದು ದಿವಸನೂ ನಾವು ರೆಸ್ಟೋರೆಂಟ್ ಹೋಟೆಲ್ಗೆಲ್ಲ ಹೋಗಲಿಲ್ಲ. ಫಸ್ಟ್ ಟೈಮ್ ಇವತ್ತು ಖುಷಿಯಿಂದ ಏನಾದರೂ ಐಸ್ ಕ್ರೀಮ್ ಏನಾದರೂ ತಿನ್ನೋಣ ಅಂತ ಫಸ್ಟ್ ಟೈಮ್ ಬಂದ್ವಿ ಈಗ.
ಮತ್ತೆ ಹೇಗಾಗ್ತಿದೆ ನಿಮಗೆ ಜೆರುಸಲೇಮಲ್ಲಿ?
ಒಳ್ಳೇದಾಗ್ತದೆ.
ಇವತ್ತು ಕೆಲಸ ಇಲ್ವಾ ನಿಮಗೆ?
ನಮಗೆ ಕೆಲಸ ಇಲ್ಲ ಇವತ್ತು. ಇವತ್ತು ಡ್ಯೂಟಿ ರಜೆ.
ಹಾಗೆ.
ಸ್ಯಾಟರ್ಡೆ, ಶನಿವಾರ ಬಂದರೆ ಎಲ್ಲರಿಗೂ ಹಾಲಿಡೇ. ಅಂದರೆ ಇಲ್ಲಿ ಗವರ್ಮೆಂಟ್ ಹಾಲಿಡೇ ಇರ್ತದೆ. ಬಸ್, ಟ್ರೈನು, ಶಾಪಿಂಗ್ ಏನು ಇರಲ್ಲ.
ಏನಿಲ್ವಾ?
ಮೆಕ್ಡೊನಲ್ಡ್ ಮಾತ್ರ ಆನ್ ಇರುತ್ತೆ, ಯಾಕಂದರೆ ಇದು 24 ಅವರ್ಸ್ ಆನ್ ಇರೋದ್ರಿಂದ ಸ್ಯಾಟರ್ಡೇನು ಆನ್ ಇರುತ್ತದೆ. ಹೌದು. ಮತ್ತು ಇಲ್ಲಿ ಜೆರೂಸಲಂ ಏರಿಯಾದಲ್ಲಿ ಯಾವುದೇ ವೆಹಿಕಲ್ಸ್, ಟ್ಯಾಕ್ಸಿನೇ ಬುಕ್ ಮಾಡಬೇಕು ವಿನಃ ಬೇರೆ ಯಾವುದೇ ವೆಹಿಕಲ್ಸ್ ಇಲ್ಲ ಆಚೆ ಈಚೆ ಹೋಗೋಕ್ಕೆ. ನಡ್ಕೊಂಡೆಲ್ಲ ಬರೋರಿಗೆ ಓಕೆ, ಈಸಿ ಆಗ್ತದೆ.
ಹಾಂ, ಈಗ ನೀವು ನಡ್ಕೊಂಡು ಬಂದ್ರಾ?
ಹಾಂ, ನಾವು ನಡ್ಕೊಂಡು ಬಂದ್ವಿ.
ವಾ.
ನಾವು ಹತ್ತಿರದಲ್ಲೇ ಇರೋದ್ರಿಂದ ನಡ್ಕೊಂಡು ಬಂದ್ವಿ.
ಒಳ್ಳೆದಾಯ್ತು. ಮತ್ತೆ ಇವರೇನು ಮೇಡಮ್ ಸುಮ್ಮನಿದ್ದಾರೆ?
ಮೇಡಮ್ ಮತ್ತೆ ನಾನು ರೂಮ್ಮೇಟ್ಸ್, ಒಂದೇ ರೂಮಲ್ಲಿ ಇರೋದು.
ಅವರು ಚೆನ್ನಾಗಿ ಮಾತಾಡ್ತಾ ಇದ್ದಾರಲ್ಲ, ನಾನು ಸುಮ್ಮನಿದ್ದೇನೆ.
ಯಾಕೆ, ನಿಮ್ಮ ಕನ್ನಡದಲ್ಲಿ ಏನಾದರೂ?
ನನಗೆ ಕನ್ನಡ ಒಳ್ಳೇದು ಬರೋದಿಲ್ಲ ಅಲ್ಲ.
ಮತ್ತೆ ನೀವು ಯಾವ ಊರಿನ?
ಅವರು ತುಂಬ ಚೆನ್ನಾಗಿ ಮಾತಾಡ್ತಾರೆ.
ಕನ್ನಡಿಗರಲ್ವಾ? ನೀವು ಸಹ ಕನ್ನಡಿಗರಲ್ಲ ಮೇಡಮ್?
ಕನ್ನಡಿಗರು ಹೌದು. ಇಲ್ಲಿ ಬಂದು 15 ವರ್ಷ ಆಯಿತು. ಈಗ ಕನ್ನಡ ಎಲ್ಲ ತಪ್ಪಿ ಹೋಗ್ತದೆ.
ಹಾಂ, ಆಗ ಒಳ್ಳೇದು. ಹಾಗಾದರೆ ಈಗ ನಿಮ್ಮದು ಆರ್ಡರ್ ಬಂತ ಏನೋ. ಓಕೆ, ಸಿಗುವ ಮತ್ತೊಮ್ಮೆ. Okay.
Thank you so much.